Hi friends, welcome back to my YouTube channel. ನಿನ್ನೆ ವಿಡಿಯೋದಲ್ಲಿ ನೋಡಿದ್ರಿ, ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದೆ. ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ದೆ. ಅದೇ ಕಂಟಿನ್ಯೂಷನ್ ವೀಡಿಯೋ ಆಗಿರುತ್ತೆ. ಇವಾಗ ಜಸ್ಟ್ ಮನೆಗೆ ಬಂದಿದ್ದೀನಿ. ಬಂದು ರೊಟ್ಟಿ ತಿಂದು ಕಾಫಿ ಎಲ್ಲ ಕುಡ್ದಾಯಿತು. ನೋಡಿ, ಮಳೆ ಬರ್ತಾ ಇದೆ. ವೆದರ್ ನೋಡಿ, ಸಖತ್ತಾಗಿದೆ ವೆದರ್ ಮಾತ್ರ. ಮಳೆ ತೋರಿಸ್ತೀನಿ ತಡೀರಿ ಹೇಗಿದೆ ಅಂತ. ಮನೆ ಪಕ್ಕ ತೋಟ ಎಲ್ಲ. ಪೇಷಂಟು ಮಲ್ಕಳಿ ಅಂದರೆ ಕಾಳು ಸುಲಿತಾ ಇದ್ದಾರೆ ಪೇಷಂಟ್. ವಾ, ಕರೆಂಟೇ ಹೋಯ್ತಲ್ಲ.
ಹಂಗೆ ಮಳೆ ಇಲ್ವಲ್ಲ, ಹಂಗೆ ಹೋಗಿ ನಿಂತ ಅಲ್ಲಿ ಸೈಡಲ್ಲಿ ಹಿಳ್ಳಿ ಮರದಲ್ಲಿ ಒಂದು ಹಿಳ್ಳಿಕಾಯಿ ಕುಯ್ಕೊ ಬರೋ ಹಣ್ಣಾಗಿರೋ ನೋಡಿ.
ಕಳಲೆ ಪಲ್ಯ ಮಾಡ್ಬೇಕು ಇವಾಗ. ಕಳಲೆ ಬೇಯಿಸಿಟ್ಟಿದ್ದಾರೆ. ಕಡಲೆಕಾಳು ತೋರಿಸ್ತೀನಿ. ಕಡಲೆಕಾಳು ಮತ್ತು ಅವರೆಬೇಳೆ. ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಅಡುಗೆ ಏನಪ್ಪ ಅಂತಂದರೆ ಕಳಲೆ ಪಲ್ಯ. ರೆಸಿಪಿನ ಹಾಕಿದ್ದೀನಿ, ಇನ್ನೂ ಯಾರು ಹೋಗಿ ನೋಡಿಲ್ಲ, ಹೋಗಿ ಒಂದ್ಸತಿ ನೋಡಿ ಟ್ರೈ ಮಾಡಿ. ಆಮೇಲೆ ಇದೊಂದು ಸ್ಪೆಷಲ್ ರೊಟ್ಟಿ, ಯಾರಿಗಾದ್ರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ ನೋಡೋಣ. ಮಳೆ ಬರ್ತಾ ಇದೆ, ಮಳೆ ಬಿಡ್ತಾನೇ ಇಲ್ಲ. ಇವಾಗ ಅಡುಗೆನ ಮುಗಿಸಿ ಊಟ ಮಾಡೋಣ. ಕಡಲೆ ಪಲ್ಯ ಅಂತ ಒಂಥರ ಸಾಂಬಾರು ಥರ ಮಾಡಿದ್ದೀನಿ. ಸಾಂಬಾರು ಹೋಗ್ಬೇಕು, ಪಲ್ಯನೂ ಹೋಗ್ಬೇಕು, ಆ ಥರ. ಅದಕ್ಕೆ ಇವಾಗ ಮುದ್ದೆನೋ ಇಲ್ಲ ಕಡುಬೋ ಇಲ್ಲ ರೊಟ್ಟಿ ಇದೆ, ರೊಟ್ಟಿ ಜೊತೆಗೆ ತಿಂದ್ಕೊಂಡ್ರೆ ಚೆನ್ನಾಗಿರುತ್ತೆ ಮಧ್ಯಾಹ್ನದ ಊಟ. ಬನ್ನಿ, ಆಮೇಲೆ ಸಿಗ್ತೀನಿ. ಈ ಮಳೆಗೆ ರೊಟ್ಟಿ ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ನಮ್ಮ ಕಡೆ ಗಟ್ಟದ ರೊಟ್ಟಿ ಅಂತಾರೆ, ಕಾಳು ರೊಟ್ಟಿ ಅಂತಾರೆ. ನೀವೇನು ಥರ ಕರಿತೀರಾ ಕಮೆಂಟ್ ಮಾಡಿ.
ಕಳಲೆ ಸುಲ್ಕ ಬಂದಿದ್ರು ತೋರ್ಸೋಕ್ಕಾಗಿರ್ಲಿಲ್ಲ.
ಇವತ್ತು
ನೋಡಿ ಈ ಥರ ಇರುತ್ತೆ ಕಳಲೆ. ಸುಲಿತಾ ಇದ್ದಾನೆ, ಬೇವಾಗ ಸುಲಿ. ಹಾಂ
ಕತ್ತಿ ತವರ್ಗೊಳಗೆ ಕತ್ತಿನ ಚಾಕ್ನ ಅದೇನು ಕೈಲಿ ಸುಲಿಯೋಕ್ಕದೇನು ಇದ. ಇದು ಉಪ್ಪಿನಕಾಯಿಗೆ.
ಎಲ್ಲ
ಇದು ಹೇಳ್ತಿರೋದು.
ಇದು ಓ ಇಷ್ಟು ಗಟ್ಟಿ ಐತೆ.
ಅದು ಇಲ್ಲಿಂದವ ಇಲ್ಲಿವರೆಗೆ ಉಪ್ಪಿನಕಾಯಿಗೆ ಆಯ್ತದೆ, ಇದಾಗಲ್ಲ. ಮತ್ತೆ ಇಲ್ಲಿಂದ ಇಲ್ಲಿವರೆಗೆ.
ಉಪ್ಪಿನಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಇಟ್ಟಿರು ಅಂತ ಹೇಳಿದ್ದೆ. ಇವಾಗ ಸುಲ್ಕೊಂಡು ತಗೊಂಡು ಹೋಗ್ಬೇಕು. ಉಪ್ಪಿನಕಾಯಿ ರೆಸಿಪಿನ ನೆಕ್ಸ್ಟ್ ಶೇರ್ ಮಾಡ್ತೀನಿ. ಮಳೆಗಾಲದಲ್ಲಿ ಫೇಮಸ್ ಮಲೆನಾಡು ಸ್ಪೆಷಲ್ ಕಳಲೆ ಉಪ್ಪಿನಕಾಯಿ. ತಿಂದಿದ್ದೀರಾ ನೀವು ಸತೀಶ್ ಅವರೇ? ಹಾಂ, ಕಳಲೆ ಉಪ್ಪಿನಕಾಯಿ
ಹಾಂ, ತಿಂದಿದ್ದೀನಿ ತಿಂದಿದ್ದೀನಿ.
ಎಲ್ಲಿಂದ ಕಿತ್ಕೊಬಂದೆ ಕಳಲೆ?
ಕಾಡಿಂದ.
ಕಾಡು ನುಗ್ಗಿದ್ರಾ
ಹಾಂ, ಮೂರಾನೆ ಬಂದವಂತೆ.
ಕಾಡಲ್ಲಿ? ನೀವು ಮತ್ತೆ ಹಿಂಗೆ ಕಾಡೆಲ್ಲ ಕಡ್ಕೊಂಬಂದ್ರೆ ಇನ್ನು ಎಲ್ಲಿಗೆ ಹೋಯ್ತಾವ ತಾನೆ? ಆನೆಗಳು ತಿನ್ನೋದನ್ನೂ ಬಿಡಲ್ಲ ಮನುಷ್ಯರು ಅಂದರೆ ಇನ್ನೆಲ್ಲಿಗೆ ಹೋಯ್ತಾವ ಪಾಪ ಅವು, ಊರನ್ನೇ ನುಗ್ಗಬೇಕು. ಫುಲ್ ಪ್ಯಾಕಪ್ ಆಗಿ ಹೊರಡ್ತಾ ಇದೀವಿ ಇವಾಗ. ಮಳೆ ಏನಿಲ್ಲ, ಬೇಗ ಹೋಗಿ ತಲುಪ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದೀವಿ. ಮಾ ಬಾಯ್ ಬಾಯ್ ಮಾಡಿ ಹಂಗೆ ಒಂದು.
ಬಾಯ್.
ಬೇಗ ಹುಷಾರಾಗಿ ಬೇಗ ಬನ್ನಿ. ಬಾಯ್. ಓಕೆ ಫ್ರೆಂಡ್ಸ್, ಇವಾಗ ಹೊರಟೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ please like, share and comment. ಇನ್ನು ಯಾರು Subscribe ಮಾಡಿಲ್ಲ, please subscribe to my channel. Thank you for watching. Bye bye. ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ಹಾಂ, ಹೌದು, ಕನ್ಫರ್ಮ್.
ಮಳೆ ಇರಲಿಲ್ವಲ್ಲ, ಹಾಗಾಗಿ ಅಣ್ಣ ನಾನು ಇಬ್ಬರೂ ಗಾಡಿನಲ್ಲಿ ಹೋಗೋಣ, ನಾನು ಬರ್ತೀನಿ ಅಂತ ಅಂದ. ಎಲ್ಲೋ ಒಂದು ಪ್ಲೇಸಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಯಾವ ಪ್ಲೇಸು ಏನು ಎತ್ತ ಅಂತ ಗೊತ್ತಾಗಬೇಕು ಅಂತಂದರೆ ನೆಕ್ಸ್ಟ್ ವೀಡಿಯೋ ತನಕ ವೆಯ್ಟ್ ಮಾಡ್ತಾಯಿರಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Keep waiting.